ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಹಾಗೂ ಆರ್ಥಿಕ ಇಲಾಖೆಯಿಂದ ಪಾಲಿಕೆ ವೇತನ ನೀಡಬೇಕೆಂಬ ಒತ್ತಾಯದೊಂದಿಗೆ ಮಂಗಳೂರು ಮಹಾನಗರ ಪಾಲಿಕೆ ಎದುರು ಪ್ರತಿಭಟನೆ ನಡೆಯಿತು. ಮಹಾತ್ಮ ಗಾಂಧೀಜಿ ಹಾಗೂ ಡಾ.ಬಿ.ಆರ್. ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಹಾರವನ್ನು ಹಾಕಿ ಪುಷ್ಪ ನಮನವನ್ನು ಸಲ್ಲಿಸಿದ್ದಾರೆ. ಬಳಿಕ ಮಹಾನಗರ ಪಾಲಿಕೆಗೆ ಗೇಟಿಗೆ ಬೀಗ ಹಾಕಿ ಸಾಮೂಹಿಕವಾಗಿ ಕರ್ತವ್ಯದಿಂದ ಹೊರಗೆ ಬರುವ ಮೂಲಕ ನೌಕರರು ಪ್ರತಿಭಟನೆಯನ್ನು ನಡೆಸಿದ್ದಾರೆ.
ಇವತ್ತು ಮಂಗಳೂರು ಮಹಾನಗರ ಪಾಲಿಕೆಯ SK municipal employees ಯೂನಿಯನ್ನ ವತಿಯಿಂದ ಏನು ರಾಜ್ಯದ ಮಹಾ ಪರಿಷತ್ತು, ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆಗಳ ಸಂಘಗಳ ಪರಿಷತ್ತು ಏನಿದೆ ಅದರ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಎ ಅಮೃತರಾಜ್ರವರು ಕರೆ ಕೊಟ್ಟಂತೆ ಎಲ್ಲ ಮಹಾನಗರ ಪಾಲಿಕೆಯಲ್ಲೂ ನಾವು ಬಂದನ್ನು ಆಚರಿಸ್ತಾ ಇದ್ದೇವೆ. ಈಗಾಗಲೇ 2 ದಿನದಿಂದ ಮುಷ್ಕರ ಆರಂಭಿಸಿದ್ದಾರೆ ಎಲ್ಲ ಮಹಾನಗರ ಪಾಲಿಕೆಯಿಂದ. ನಾವು ಸಾರ್ವಜನಿಕರ ಹಿತದೃಷ್ಟಿಯಿಂದ ಇಲ್ಲಿ ರೆಡ್ ಅಲರ್ಟ್ ಮಳೆಯ ಒಂದು ಪ್ರಭಾವದಿಂದ ನಾವು ಒಂದು 2 ದಿನ ತಡವಾಗಿ ಆದರೂ ನಾವು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಸಾರ್ವಜನಿಕರಲ್ಲಿ ಕೂಡ ನಾವು ಒಂದು ಮನವಿಯನ್ನು ಮಾಡಿಕೊಡ್ತಾ ಇದ್ದೇವೆ. ನಮಗೆ ಸಹಕಾರ ಬೇಕು. ಮತ್ತು ಮಾಧ್ಯಮ ಮಿತ್ರರಲ್ಲಿ ಕೂಡ ಬಹಳ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಯಾಕಂದರೆ 6-7 ಬೇಡಿಕೆಗಳಿದೆ, ಪ್ರಮುಖ ಬೇಡಿಕೆಗಳು. ಅದರಲ್ಲಿ ಮುಖ್ಯವಾಗಿ ಒಂದು C&R rule, ಅಂದರೆ ನಮಗೆ ಕಾಲಕಾಲಕ್ಕೆ ಪ್ರಮೋಷನ್ ಕೊಡುವಂಥದ್ದು ಮತ್ತು ನಮ್ಮ ರಕ್ಷಣೆಗೆ ಇರುವಂಥದ್ದು C&R rule. ಮಾನ್ಯ ಸರ್ಕಾರದ ಆದೇಶದಂತೆ 3 ವರ್ಷಗಳಿಗೊಮ್ಮೆ C&R ಅನ್ನು ತಿದ್ದುಪಡಿ ಮಾಡಿ ನೌಕರರಿಗೆ ಅನುಕೂಲ ಮಾಡಿಕೊಡುವಂಥದ್ದು ನಿಯಮ. ಅದು ಸರ್ಕಾರದ ಆದೇಶ ಇದೆ. ಆದರೆ ಕಳೆದ 2011ರಿಂದ ಇವತ್ತಿನವರೆಗೂ ಸುಮಾರು 14 ವರ್ಷದಿಂದ C&R ತಿದ್ದುಪಡಿ ಆಗಿಲ್ಲ ಸರ್. ಹಾಗಾಗಿ ಪ್ರಮೋಷನ್ ವಂಚಿತರಾಗಿದ್ದೇವೆ.